ಹಿರಿಯರಾಗಿರ್ತಕ್ಕಂಥ ಪದ್ಮನಾಭ ಶೆಟ್ಟಿ ಅವರೇ, ಸಹೋದರಿ ರೋಹಿಣಿ ಜನಾರ್ದನ್ ಅವರೇ, ಭಾರತೀಯ ಜನತಾ ಪಾರ್ಟಿಯ ನೇತಾರರಾಗಿರ್ತಕ್ಕಂಥ ಸುಧಾಮ ಗೋಸಾಡೆ ಅವರೇ, ಜಯಪ್ರಕಾಶ್ ಶೆಟ್ಟಿ ಅವರೇ, ದುರ್ಗಾ ಪ್ರಸಾದ್ ಅವರೇ, ಹರೀಶ್ ರೈ ಅವರೇ, ಸುರೇಶ್ ಶೆಟ್ಟಿ ಅವರೇ, ಅಮೃತರಾಜ್ ಅವರೇ, ಸೀತಾರಾಮ್ ರೈ ಅವರೇ, ವೇದಿಕೆ ಮೇಲೆ ಮತ್ತು ಕೆಳಗಿರ್ತಕ್ಕಂಥ ಎಲ್ಲ ಅಡ್ಯಗಣ್ಯ ಅತಿಥಿ ಬಂಧುಗಳೇ, ತಾಯಂದಿರೇ, ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಕ್ರೀಡಾಳುಗಳೇ, ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ದೀಪ ಬೆಳಗಿ ಉದ್ಘಾಟನೆಯನ್ನು ಮಾಡತಕ್ಕಂಥ ಅವಕಾಶಗಳನ್ನು ಕೊಟ್ಟಿದ್ದೀರಿ. ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ, ನಿರ್ವಿಘ್ನವಾಗಿ ಈ ಕಾರ್ಯ ನಡೆಯಲಿ ಮತ್ತು ಸಮಾಜ ಒಂದಾಗಲಿ. ತುಳುನಾಡು ವಿಶಿಷ್ಟವಾಗಿರ್ತಕ್ಕಂಥ ಪರಂಪರೆಯ ಒಂದು ಜನಪದೀಯವಾಗಿರ್ತಕ್ಕಂಥ ಬೆಳೆದು ಬಂದಿರತಕ್ಕಂಥ ನಾಡು. ಇದು ಕೃಷಿ ಪ್ರಧಾನವಾಗಿರ್ತಕ್ಕಂಥ ಜಿಲ್ಲೆ. ಚಂದ್ರಗಿರಿಯಿಂದ ಬಾರ್ಕೂರುವರೆಗೆ ಇರ್ತಕ್ಕಂಥ ಪ್ರದೇಶದಲ್ಲಿ ನಾವು ತುಳುವರು ಭಾಗವಹಿಸಿರ್ತಕ್ಕಂಥ ಜಾಗ. ಅದಕ್ಕೆ ಇದು ಪುಣ್ಯಭೂಮಿ, ದೇವರ ನಾಡು ಅಂತ ಕರೀತಾರೆ. ನಮ್ಮೆಲ್ಲ ಹಿರಿಯರು ಇಲ್ಲಿ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಸಂಸ್ಕೃತಿ ಮತ್ತು ಸಂಸ್ಕಾರಗಳನ್ನು ಪಡೆದಿರತಕ್ಕಂಥ ಸಮಾಜ, ಕೃಷಿ ಆಧಾರಿತವಾಗಿರ್ತಕ್ಕಂಥ ಬದುಕಿನ ಜೊತೆ ಸೆಲೆಸಿರ್ತಕ್ಕಂಥ ಸಮಾಜ. ಅದರಲ್ಲಿ ಬಂಟ ಸಮುದಾಯ ಕೃಷಿ ಆಧಾರಿತವಾಗಿರ್ತಕ್ಕಂಥ ಬದುಕಿನಲ್ಲೇ ಬೆಳೆದಿರ್ತಕ್ಕಂಥ ಸಮಾಜ. ಅದರ ಬಂಟ ಸಮಾಜ ಬಾಕಿಲ್ಲ ಸಮಾಜಗಳನ್ನ ಪ್ರೀತಿ ಮತ್ತು ಅಕ್ಕರೆಯಿಂದ ಒಂದಾಗಿ ಬೆಳೆದಿರ್ತಕ್ಕಂಥ ಸಮಾಜ. ನಾನು ಇವತ್ತು ಕುಂಬಡಾಜೆ ಬಂಟರ ಸಂಘಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಹಿರಿಯರು ನಡ್ಕೊಂಡಿರ್ತಕ್ಕಂಥ ರೀತಿಯನ್ನು ನೀವು ಅನುಸರಿಸಿದ್ದೀರಿ, ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಆಗತಕ್ಕಂಥ ಕ್ರೀಡಾಕೂಟ ಕೇವಲ ಬಂಟ ಸಮುದಾಯಕ್ಕೆ ಆಗದೆ ಈ ಪ್ರದೇಶದ ಎಲ್ಲ ಸಮುದಾಯಗಳನ್ನ ಸೇರಿಸಿ ಹಿಂದೂ ಸಮಾಜದ ಇದೊಂದು ವೃಕ್ಷ ಅನ್ನತಕ್ಕಂಥದ್ದನ್ನು ತೋರಿಸಿದ್ರಿ. ಸಮಾಜಕ್ಕೆ ಪ್ರೇರಣೆಯನ್ನ, ಹಿಂದುತ್ವದ ಆ ಸಂಸ್ಕೃತಿಯನ್ನು ಪ್ರತಿಬಿಂಬಿಸತಕ್ಕಂಥ ಕಾರ್ಯವನ್ನು ನೀವು ಮಾಡಿದಿರಿ. ಸಂತೋಷಿ ಮತ್ತು ತಂಡಕ್ಕೆ ನಾನು ಮತ್ತೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೋಡಿ, ಜೀವನದಲ್ಲಿ ಮೂರು ಅಂಶಗಳು, ಒಂದು ಹುಟ್ಟು, ಇನ್ನೊಂದು ಸಾವು. ನಾವು ಯಾವ ಸಮಾಜದಲ್ಲಿ ಹುಟ್ಟಬೇಕು ಅದು ನಾವು ಅರ್ಜಿ ಹಾಕುವಾಗಿಲ್ಲ. ಯಾವ ಮನೆಯಲ್ಲಿ ಬರ ಹುಟ್ಟಬೇಕು ಅದು ನಾವು ಅರ್ಜಿ ಹಾಕುವಾಗಿಲ್ಲ. ಯಾವ ಊರಿನಲ್ಲಿ ಹುಟ್ಟಬೇಕು ಇದು ನಾವು ಅರ್ಜಿ ಹಾಕುವಾಗಿಲ್ಲ. ಇದನ್ನು ನಿರ್ಧಾರ ಮಾಡತಕ್ಕಂಥದ್ದು ಭಗವಂತ ಭಗವಂತ. ಹಾಗೆ ನಮ್ಮ ಹುಟ್ಟಿನ ಹಿನ್ನೆಲೆ ಭಗವಂತನ ಹಿನ್ನೆಲೆ. ನಮ್ಮ ಸಾವು, ನಾನು ಯಾವ ದಿನಾಂಕ ಸಾಯಬೇಕು ನನಗೆ ಗೊತ್ತಿಲ್ಲ.
ಹಾಗಾಗಿ ಹುಟ್ಟು ಮತ್ತು ಸಾವು ಎರಡು ಭಗವಂತನ ಕೈಯಲ್ಲಿ ನಿಶ್ಚಯ ಆಗಿರುತ್ತೆ. ಆದರೆ ಒಂದನ್ನ ಮನುಷ್ಯನ ಕೈಯಲ್ಲಿ ಕೊಟ್ಟಿದ್ದಾನೆ, ಅದು ಜೀವನ, ಅದು ಬದುಕು. ಆ ಬದುಕನ್ನ ಹುಟ್ಟು ಮತ್ತು ಸಾವಿನ ಭಗವಂತನ ಪರಿಕಲ್ಪನೆಯ ಅಡಿಯಲ್ಲಿ ಬದುಕುವನ್ನ ಅರಳಿಸುವಂಥದ್ದು ನಮ್ಮ ಕೈಗೆ ಭಗವಂತ ಕೊಟ್ಟಿದ್ದಾನೆ. ಹಾಗಾಗಿ ಭಗವಂತನ ಆಶ್ರಯದಲ್ಲಿ, ಭಗವಂತನ ನಂಬಿಕೆಯ ಅಡಿಯಲ್ಲಿ ಬದುಕನ್ನ ಸವಿಸಿದಾಗ ಅದು ಬೆಳಕಾಗುತ್ತೆ, ಅದು ಅರಳಾಗುತ್ತೆ, ಕಮಲವಾಗಿ ಅರಳಬೇಕು ಅಂತ ಆದ್ರೆ, ಅದಕ್ಕೆ ನಮ್ಮ ಜೀವನದ ಬದುಕುಗಳನ್ನು ಯಶಸ್ಸಿನೊತ್ತಿಗೆ ತಗೊಂಡೋಗ್ಬೇಕು ಅಂತ ಆದ್ರೆ ಸಮಾಜದ ಎಲ್ಲ ವರ್ಗಗಳ ಸಹಕಾರಗಳು ಬೇಕು. ಸಮಾಜಗಳು ಒಂದಾಗಿ ಬದುಕಿದಾಗ ನನ್ನ ಜೀವನ ಯಶಸ್ಸನ್ನು ಮುಟ್ಟುತ್ತದೆ. ನನ್ನ ಜೀವನ ಯಶಸ್ಸನ್ನು ಮಾಡಬೇಕು ಅಂತಾದ್ರೆ ಎಲ್ಲ ಸಮಾಜ ವರ್ಗಗಳ ಅವಶ್ಯಕತೆಗಳಿದ್ದಾವೆ. ಹಾಗಾಗಿ ಯಾವ ಸಮಾಜದಲ್ಲಿ ಹುಟ್ಟಬೇಕು ಅನ್ನತಕ್ಕಂಥ ಯೋಚನೆ ನನಗಿಲ್ಲ, ಯಾವ ಸಮಾಜ ಸಾಯುವಾಗ ಹೇಗೆ ಸಾಯಬೇಕು ಅನ್ನತಕ್ಕಂಥ ಕಲ್ಪನೆಗಳು ನನಗಿಲ್ಲ. ಬದುಕು ಹೇಗೆ ಬದುಕಬೇಕು ಸಮಾಜದ ಜೊತೆ ಅನ್ನುವಂಥದ್ದು ನನ್ನ ಕೈಯಲ್ಲಿದೆ. ಅದನ್ನು ಇವತ್ತು ಕುಂಬಡಾಜೆಯ ಬಂಟರ ಸಂಘ ತೋರಿಸಿದೆ, ಬದುಕು ಹೇಗೆ ಎಲ್ಲ ಸಮಾಜಗಳ ಜೊತೆ. ಹಾಗಾಗಿ ಬದುಕಬೇಕಿದ್ರೆ ಹೇಗೆ ಹೇಳಿದ್ರೆ ಎಲ್ಲ ಸಮಾಜಗಳ ಜೊತೆ ಸಮಾಜಗಳ ಜೊತೆ ಇರಬೇಕು ಅಂತ ಹೇಳಿದ್ರೆ ನಮ್ಮ ಸಂಸ್ಕೃತಿ ಉಳಿಬೇಕು, ಅದು ಕೃಷಿ ಪದ್ಧತಿ. ಬಹಳ ಸುಂದರವಾಗಿ ಅಮೃತರಾಜ್ ಹೇಳಿದರು, ಈ ಕೃಷಿ ಇವತ್ತು ಅಳಿಸ್ತಾ ಇದೆ, ನಮ್ಮ ಹಿರಿಯರು ನಂಬಿಕೊಂಡು ಬಂದಿರತಕ್ಕಂಥ ಕೃಷಿ ಅಳಿತಾ ಇದೆ. ಮುಂದಿನ ಸಮಾಜಕ್ಕೆ ನಮ್ಮ ಕೃಷಿ ಹೇಗೆ ಅನ್ನುವಂಥ ಪರಿಕಲ್ಪನೆಗಳಿಲ್ಲ, ನಮ್ಮ ಗದ್ದೆ ಏನು ಅನ್ನತಕ್ಕಂಥ ಚಿಂತನೆಗಳಿಲ್ಲ, ಆ ಕೆಸರಿನ ಇರ್ತಕ್ಕಂಥ ಕಲ್ಪನೆಗಳು ನಮ್ಮಲ್ಲಿಲ್ಲ. ಆ ಕೆಸರು ಮತ್ತು ನಮ್ಮ ಗದ್ದೆ ಮತ್ತು ನಮ್ಮ ಕೃಷಿಯ ಪರಂಪರೆಗಳನ್ನ ಆಟದ ಜೊತೆ ಬೆಳೆಸ್ತಕ್ಕಂಥ ಕೆಲಸವನ್ನ ಇವತ್ತು ಈ ಕ್ರೀಡೋತ್ಸವದ ಮುಖಾಂತರ ಮಾಡಿದಿರಿ. ಹಾಗಾಗಿ ಮುಂದಿನ ಜನಾಂಗಕ್ಕೆ ಕೃಷಿ ಮತ್ತು ಬದುಕು ಇದು ಇವತ್ತಿನ ಆಟದ ಮುಖಾಂತರ ಆಗಿದೆ. ಆದ್ರೆ ಇದು ಕೇವಲ ಆಟಕ್ಕೆ ಉಳಿಬಾರದು, ಇದು ನಿರಂತರವಾಗಿ ಬೆಳಿಬೇಕು. ಮಕ್ಕಳಲ್ಲಿ ಕೃಷಿ ಆಧಾರಿತವಾಗಿರ್ತಕ್ಕಂಥ ಬದುಕಿಗೆ ಪ್ರೀತಿ ಬರಬೇಕು, ಅದು ಆದರ್ಶ ಆಗಬೇಕು, ಅವರಿಗೂ ಅದರ ನಂಬಿಕೆ ಇರಬೇಕು. ಇವತ್ತು ಬಹಳಷ್ಟು ಜನ ವಿದೇಶದಲ್ಲಿರ್ತಕ್ಕಂಥವ್ರು ವಿದೇಶದ ಉದ್ಯೋಗ ಬಿಟ್ಟು ಮತ್ತೆ ಊರಿಗೆ ಮರಳಿ ಬಂದು ಮತ್ತೆ ಕೃಷಿಯ ಮುಖಾಂತರ ಬದುಕತಕ್ಕಂಥ ಬದುಕನ್ನು ಸಹಿಸ್ತಾರೆ. ಅದು ಪ್ರೇರಣೆ ಆಗಬೇಕು. ಆ ಪ್ರೇರಣೆಗೆ ಸ್ಫೂರ್ತಿಯಾಗಿ ಇವತ್ತು ಕುಂಬಡಾಜೆಯ ಬಂಟರ ಸಂಘ ಒಳ್ಳೆಯ ಅವಕಾಶವನ್ನು ಕೊಟ್ಟಿದೆ. ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯ. ಎಲ್ಲ ಸಮಾಜಗಳನ್ನ ಸೇರಿಸಿ ನಮ್ಮ ಹಿರಿಯರ ಕೃಷಿಯನ್ನ ಉಳಿಸಿ ಅದರ ಜೊತೆಗೆ ಕೃಷಿಯ ಮೇಲಿನ ಪ್ರೀತಿಯ ಜೊತೆಗೆ ಆಟವನ್ನು ಕೊಡತಕ್ಕಂಥ ಪರಿಕಲ್ಪನೆ ಅದ್ಭುತವಾಗಿರ್ತಕ್ಕಂಥದ್ದು. ಅಭಿನಂದನೆಗಳು ಅನಿವಾರ್ಯ. ನಾನು ಮಂಗಳೂರಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಇರಲೇಬೇಕಾಗಿರೋದ್ರಿಂದ ವೇದಿಕೆಯಲ್ಲಿರ್ತಕ್ಕಂಥ ಇಷ್ಟು ದೊಡ್ಡ ಹಿರಿಯರೆಲ್ಲ ಇರ್ತಕ್ಕಂಥ ವೇದಿಕೆಯಿಂದ ಹೋಗುವುದು ಸಮಂಜಸ ಅಲ್ಲದಿದ್ರು ನನ್ನ ಅನಿವಾರ್ಯತೆಗೋಸ್ಕರ ಎಲ್ಲರಲ್ಲಿ ಕ್ಷಮೆಯನ್ನ ಕೇಳಿ ಮುಂದುವರಿಯುವುದಕ್ಕೆ ಅವಕಾಶಗಳನ್ನು ಕೊಡಬೇಕು. ಕಾಸರಗೋಡು ಜಿಲ್ಲೆಯಲ್ಲಿ ಇದರ ಅವಶ್ಯಕತೆ ಇದೆ, ಬಂಟ ಸಮಾಜದ ಅವಶ್ಯಕತೆ ಇಲ್ಲ, ಮಣಿಯಾಣಿ ಸಮುದಾಯದ ಅವಶ್ಯಕತೆ ಇಲ್ಲ, ಬ್ರಾಹ್ಮಣ ಸಮಾಜದ ಅವಶ್ಯಕತೆ ಇಲ್ಲ. ಇಲ್ಲಿರ್ತಕ್ಕಂಥದ್ದು ಹಿಂದೂ ಸಮಾಜದ ಅವಶ್ಯಕತೆ. ಎಲ್ಲ ಸಮಾಜಗಳು ಒಗ್ಗಟ್ಟಾಗಿ ಮಾಡತಕ್ಕಂಥದ್ದು ಅವಶ್ಯಕತೆ ಇದೆ. ಅದನ್ನು ಮಾಡಿದಿರಿ, ಶುಭ ಆಗಲಿ.
ಸೊಲ್ಮೆಲು ಬಾರಿ ಪೊರ್ಲುದ ಪಾತೆರ ಪಾತೆರಿಯರು.